Hi everyone, welcome back to DS Kannada vlogs YouTube channel. ಇದು ನನ್ನ ಫ್ರೈಡೇ ವ್ಲಾಗ್. ಇವಾಗ ನಾನು ವ್ಲಾಗ್ನ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಅಪ್ಪಾಜಿ ಕರ ಬಿಟ್ಕೊಳ್ತಾ ಐತೆ ಡೈರಿಗೆ ಹಾಕೋಕ್ಕೆ ಅಂತ. ನಮ್ಮಮ್ಮ ಕಸ ಗುಡಿಸಿ ಮನೆ ಒರೆಸ್ತೈತೆ. ಯುಗಾದಿ ಹಬ್ಬಕ್ಕೆ ಅಂತ ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡ್ತೈತೆ ನಮ್ಮಮ್ಮ. ಈ ಸ್ಕೆಚ್ಚು ನಮ್ಮ ಅಕ್ಕ ಬಿಟ್ಟಿರೋದು ಡ್ರಾಯಿಂಗ್ನ. ನಮ್ಮ ಮುದ್ದಣ್ಣ ಮಲ್ಗವನೆ ಇನ್ನ. ನಮ್ಮಮ್ಮ ಹಬ್ಬಕ್ಕೆ ಮನೆ ಕ್ಲೀನ್ ಮಾಡ್ತೀನಿ, ನೀನು ನೀರೊಲೆ ಹಸು ಅಂತ ಹೇಳಿದ್ರು. ಅದಕ್ಕೆ ನೀರೊಲೆ ಹಸೋಣ ಅಂತ ಹಸ್ತಾ ಕೂತಿದ್ದೆ. ಹಾಗೆ ನೀರೊಲೆಯಲ್ಲಿ ನೀರು ಕಾಯಿಸ್ಕೊಂಡು ಸ್ನಾನ ಮಾಡಿದ್ರೆ ಮನಸ್ಸಿಗೆ ಒಂಥರ ಸಮಾಧಾನ ಅನ್ನಂಗೆ ಅನಿಸುತ್ತೆ. ಹಾಗೆ ನಮ್ಮ ಕೂದಲು ಕೂಡ ತುಂಬ ಸ್ಮೂತ್ ಆಗುತ್ತೆ, ಜೊತೆಗೆ ಏರ್ ಫಾಲ್ ಆಗೋದು ಕೂಡ ಕಮ್ಮಿ ಆಗುತ್ತೆ. ಒಲೆಯಲ್ಲಿ ಕಾಯಿಸಿರೋ ನೀರಿಂದ ಸ್ನಾನ ಮಾಡೋದ್ರಿಂದ, ನಾವು ಸೋಲಾರು ಗೀಸರ್ ಎಲ್ಲ ಸ್ನಾನ ಮಾಡೋದ್ರಿಂದ ಏರ್ ಫಾಲ್ ಆಗುತ್ತೆ, ತುಂಬ ಏರ್ ಫಾಲ್ ಆಗುತ್ತೆ ನನಗಂತೂ. ಹಾಗೆ ಟಿಫನ್ಗೆ ನಮ್ಮಮ್ಮ ರೊಟ್ಟಿ ಮಾಡ್ತಾಯಿದ್ರು ಒಲೆಯಲ್ಲಿ. ಒಲೆಯಲ್ಲಿ ಮಾಡೋ ಅಡುಗೆದು ಟೇಸ್ಟೇ ಬೇರೆ. ಅದೇ ಅಡುಗೆನ ನಾವು ಗ್ಯಾಸಲ್ಲಿ ಮಾಡಿದ್ರು ಒಲೆಯಲ್ಲಿ ಮಾಡೋ ಅಡುಗೆ ಟೇಸ್ಟು ಸಿಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಒಲೆಯಲ್ಲಿ ಮಾಡೋ ಅಡುಗೆ. ರೊಟ್ಟಿನ ಕೆಂಡದಲ್ಲಿ ಸುತ್ತ ಸುಡೋದ್ರಿಂದ ರೊಟ್ಟಿದು ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ನಿಮ್ಮನೇಲೂ ರೊಟ್ಟಿನ ಇದೇ ರೀತಿ ಮಾಡ್ತಾರ? ಕಮೆಂಟ್ ಮಾಡಿ. ಇತ್ತೀಚಿನ ದಿನಗಳಲ್ಲಿ ಒಲೆಯಲ್ಲಿ ಮಾಡೋ ಅಡುಗೆನ ತಿನ್ನೋದೇ ತುಂಬ ಅಪರೂಪ ಆಗಿದೆ. ಹಾಗೆ ರೊಟ್ಟಿ ಜೊತೆಗೆ ನಮ್ಮಮ್ಮ ಗಿಣ್ಣು ಮತ್ತು ಬೀಟ್ರೋಟ್ ಪಲ್ಯ ಮಾಡಿದ್ರು. ಗಿಣ್ಣೆಂತೂ ತುಂಬ ಚೆನ್ನಾಗಿರುತ್ತೆ, ಒಂದೊಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು ರೊಟ್ಟಿಗೆ. ಹಾಗೆ ನಮ್ಮನೇಲಿ ಶುಕ್ರವಾರ ನಮ್ಮನೆ ದೇವ್ರ ವಾರ ಆಗಿರೋದ್ರಿಂದ ನಮ್ಮ ಅಪ್ಪಾಜಿ ಪೂಜೆ ಎಲ್ಲ ಮಾಡ್ಬಿಟ್ಟು ಬಂದು, ನಮ್ಮನೆ ನಮ್ಮ ಅಪ್ಪಾಜಿ ಬಾಳೆದೆಲೆನೇ ಊಟ ಮಾಡೋದು ಪೂಜೆ ಎಲ್ಲ ಆದಮೇಲೆ. ಹಾಗೆ ನಮ್ಮನೆ ಪಕ್ಕದಲ್ಲಿರೋ ಗದ್ದೆಗೇನೆ ಜೋಳ ಹಾಕ್ತಾಯಿದ್ರು ನಮ್ಮ ಅಪ್ಪಾಜಿಯವರು. ಹಾಗೆ ನಮ್ಮ ಅಪ್ಪಾಜಿ ಸ್ವಲ್ಪ ಜೋಳದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಟಿತ್ತು, ಆ ವಿಡಿಯೋಸ್ ಎಲ್ಲ ಡಿಲೀಟ್ ಆಗಿದೆ. ವ್ಲಾಗ್ನ ಎಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದರೆ ನಮ್ಮೂರಿಂದ, ಅಂದರೆ ನಮ್ಮ ತವ್ರ ಮನೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮೂರಿಗೆ ಬಂದಿದ್ದು. ನಮ್ಮ ಅಪ್ಪಾಜಿ ಎಳ್ನೀರು ಕೆಡಕ್ತೀನಿ ಅಂದರು ಗದ್ದೆ ಹತ್ರ. ನಮ್ಮನೆ ಪಕ್ಕದಲ್ಲೇ ನಮ್ಮದೇ ತೋಟ ಇದೆ, ಚಿಕ್ಕದು ತೋಟ. ನಮ್ಮ ಅಪ್ಪಾಜಿ ಎಳ್ನೀರು ಕೆಡ್ಗಕ್ಕೆ ಅಂತ ಮರಕ್ಕತ್ತಾ ಐತೆ. ಇಲ್ಲೇ ನಮ್ಮಮ್ಮ ದನ ಎಲ್ಲ ಕಟ್ಟಾಕ್ಬಿಟ್ಟು ಹುಲ್ಲು ಹಾಕೈತೆ. ಇದು ಚಿಕ್ಕದು ಒಂದು ಅಡಿಕೆ ತೋಟ. ಇಲ್ಲಿ ಹಾಗೆ ಬಾಳೆ ಗಿಡಗಳೆಲ್ಲನೂ ಹಾಕೊಂಡೈತೆ, ನಮ್ಮಮ್ಮನೇ ಹಾಕೊಂಡಿರೋದು. ಇಲ್ಲಿ ಬಂದರೆ ಇಲ್ಲೂ ಒಂದೊಂದು ಗಿಡಗಳು ಹಾಕೈತೆ. ಅಲ್ಲಿನ ಮಿಕ್ಕಿದ ದನ ಕಟ್ಟಾಕ್ಬಿಟ್ಟು ಅಲ್ಲೂ ಹುಲ್ಲು ಹಾಕೈತೆ. ಅಲ್ಲಿ ಅದು ನಿಂಬೆ ಹಣ್ಣಿನ ಗಿಡ. ಬಂದೆ.
ಹಾಗೆ ನಮ್ಮ ಅಪ್ಪಾಜಿ ಮರಕ್ಕತ್ತಿ ಎಳ್ನೀರನ್ನ ಕೆಡಗಿ ಎಳ್ನೀರನ್ನ ಕೆತ್ಕೊಟ್ರು. ಎಳ್ನೀರಂತೂ ತುಂಬ ಚೆನ್ನಾಗಿತ್ತು. ಹಾಗೆ ನಾವು ಬೆಂಗಳೂರಲ್ಲೇ ತಗೊಂಡು ಕುಡಿತೀವಿ ಅಂದರೆ ಎಳ್ನೀರಲ್ಲಿ ಅದಕ್ಕೆ 70-80 ರೂಪಾಯಿ ಎಳ್ನೀರು ತಗೋತಾರೆ. ಬಟ್ ಎಳ್ನೀರಂತೂ ಸ್ವೀಟ್ ಇರಲ್ಲ, ಬಿಸಿನೀರು ಕುಡ್ದಂಗಿರುತ್ತೆ. ಅದರಲ್ಲಿ ಅಂತೂ ಸ್ವಲ್ಪನೂ ಸ್ವೀಟ್ ಏನೂ ಇರಲ್ಲ ಎಳ್ನೀರಲ್ಲಿ. ಹಾಗೆ ಈ ಹಳ್ಳಿ ಕಡೆ ಸಿಗುವಂಥ ಎಳ್ನೀರಿಗೂ ಸಿಟಿಲಿ ಸಿಗೋ ಎಳ್ನೀರಿಗೂ ತುಂಬ ವ್ಯತ್ಯಾಸ ಇದೆ. ಹಾಗೆ ನಮ್ಮಮ್ಮ ಬಾಳೆ ಗಿಡ ಹಾಕಿತ್ತು, ಅದರಲ್ಲಿ ಬಾಳೆಗೊನೆ ಬಂದಿತ್ತು. ಯುಗಾದಿ ಹಬ್ಬಕ್ಕಾಗುತ್ತೆ ಅಂತ ಬಾಳೆಗೊನೆನ ಕಡ್ಕೊಂಡಿದ್ರು. ಅದ್ರದ್ದು ಎಲ್ಲ ವೀಡಿಯೋಸ್ ಮಾಡಿದೆ, ಯಾಕೋ ಗೊತ್ತಿಲ್ಲ ಫೋನಲ್ಲಿ ಸ್ಟೋರೇಜ್ ಇಲ್ಲದೆ ಫುಲ್ ವೀಡಿಯೋಸ್ ಎಲ್ಲ ಡಿಲೀಟ್ ಆಗಿದೆ. ಹಾಗೆ
ಅಲ್ಲೊಂದು ಬಾಳೆಗೊನೆ ಐತೆ, ಇವಾಗ ಕಡ್ಕೋತಾರೆ ನಮ್ಮಮ್ಮ ಯುಗಾದಿ ಹಬ್ಬಕ್ಕೆ ಅಂತ. ಇದೆಲ್ಲ ನಮ್ಮಮ್ಮನೇ ಹಾಕಿರೋ ನಮ್ಮಮ್ಮನ ಗಿಡಗಳು.
ಇದು ನಮ್ಮಮ್ಮಂದು ಪುಟ್ಟು ಕೈ ತೋಟ. ಇಲ್ಲೆಲ್ಲ ಹೂವಿನ ಗಿಡ, ತರಕಾರಿ ಗಿಡ ಹಾಕೊಂಡೈತೆ. ಏನೇನು ಹಾಕೊಂಡೈತೆ ಅಂತ ನಮ್ಮಮ್ಮ ಹೇಳ್ತದೆ.
ಇದು ದಾಸವಾಳ ಗಿಡ, ಪಿಂಕ್ ದಾಸವಾಳ, ಇದು ಪಿಂಕ್ ಗುಲಾಬಿ. ಯಾವಾಗಲೂ ಹೂವು ಇರ್ತದೆ. ಸದ್ಯದಲ್ಲಿ ಇವತ್ತು ಖಾಲಿ ಆಗೋದೆಲ್ಲ ಕಿತ್ಕೊಂಡು
ಪೂಜೆಗೆ ಅಂತ ಎಲ್ಲ ಕಿತ್ಕೊಬಿಟ್ಟವ್ರೆ.
ಇದು ಒಂಥರ ಬಿಳಿ ದಾಸವಾಳ ಒಂದು ಸುತ್ತು, ಇದು ಚೆನ್ನಾಗಿರ್ತದೆ ದೇವ್ರಿಗೆಲ್ಲ ಫೋಟೋ ಮಾಡ್ಸೋಕ್ಕೆ. ಇದು ಪಪ್ಪಾಯಿ ಗಿಡ, ಇವೆಲ್ಲ ದಾಸವಾಳ ಗಿಡನೇ, ಕಲರ್ ಕಲರ್ದು ಇವೆ. ಅಲ್ಲಿ ನೋಡಿ ಮೆಣಸಿನ್ಕಾಯಿ ಗಿಡ, ಇದು ಚೆಂಡು ಹೂವಿನ ಗಿಡ, ಇದು ಕೊಡಗಿನ ಸಾಂಬಾರ ಅಂತ ನಾವು ಇದನ್ನ ಹಾಕೋತೀವಿ, ಕೊಡಗಿನ ಸಾಂಬಾರ್ ಸೊಪ್ಪು ಅಂತ.
ಕೊಡಗಿನ ಕೊತ್ತಂಬರಿ ಸೊಪ್ಪು.
ಇದು ಚೆನ್ನಾಗಿರ್ತದೆ, ಯಾವಾಗಲೂ ಇರ್ತದೆ. ನಾವು ಜಾಸ್ತಿ ಇದನ್ನೇ ಕಿತ್ಕೊಂಡು ಉಪಯೋಗಿಸೋದು. ಇದು ಬದನೆಕಾಯಿ ಗಿಡ, ಇಲ್ಲೊಂದು ಬದನೆಕಾಯಿ ಬಿಟ್ಟದೆ. ಇದು ಒಂದು ಬದನೆಕಾಯಿ ಆದರೆ ಮನೆಗೆ ಸಾಂಬಾರು ಆಯ್ತದೆ. ಮೆಣಸಿನ ಗಿಡ ಇದು, ಇದು ಮೆಹಂದಿ ಗಿಡ. ತಲೆಗೆ ಹಾಕೊಂಡ್ರೆಲ್ಲ ತುಂಬ ಚೆನ್ನಾಗಿರ್ತದೆ ಇದು. ಇದು ಅಲೋವೆರಾ ಗಿಡ,
ನಿಮಿಷ ಬಂದಿದ್ದಾಳೆ. ಹಾಂ,
ಅಲೋವೆರಾ ಗಿಡ. ಇದು ದೊಡ್ಡ ಪತ್ರೆ, ಮಕ್ಳಿಗೆ ಶೀತ ಜ್ವರ ಏನಾದ್ರು ಇದನ್ನು ಸ್ವಲ್ಪ ಉಪಯೋಗಿಸಿದ್ರೆ ಪರವಾಗಿಲ್ಲ, ಚೆನ್ನಾಗಿರ್ತದೆ. ಇದು ಟೊಮೊಟೊ ಕಾಯಿ ಗಿಡ ಎಲ್ಲ ಖಾಲಿ ಆಗಿದೆ, ಕಿತ್ಕೊಂಡು ಖಾಲಿ ಮಾಡಿದ್ದೀನಿ. ಇದೊಂದು ಶಂಖ ಪುಷ್ಪ ಗಿಡ ಅಂತ.
ಶಂಖಪುಷ್ಪ.
ಇದು ಬರ್ತದೆ ಈಗ ಸದ್ಯದಲ್ಲಿ. ಇದು ತುಳಸಿ ಗಿಡ, ಇದು ಸೇವಂತಿಗೆ ಗಿಡ,
ಈ ಕಡೆ ಬಂದರೆ ಯೆಲ್ಲೋ ಕಲರ್ ಹೂವಿನ ಗಿಡ. ಇಲ್ಲೊಬ್ರು ಹತ್ತು ಓಡ್ತಾವ್ರೆ. ಇದು ಕಿತ್ಲೆ ಹಣ್ಣ, ನಿಂಬೆಹಣ್ಣ, ಇದು ಹೀರಳಿಕಾಯಿ.
ಹುರುಳಿಕಾಯಿ,
ಇದು ಹೀರಳಿಕಾಯಿ ಗಿಡ ಆ್ಯಂಡ್ ಒಂದು ಮಾವಿನಕಾಯಿ ಗಿಡ. ಈ ಗಿಡ ಹೆಸ್ರಮ್ಮ ಇದು
ನಂಜುಬಟ್ಲು ಹೂವು.
ನಂಜುಬಟ್ಲು ಹೂವು. ಹಾಗೆ ಇದು ಅಡಿಕೆ ಗಿಡ. ಇವೆಲ್ಲ ನಮ್ಮನೆ ಹಾಕೊಂಡಿರೋದು ಅಡಿಕೆ ಗಿಡ. ಇವಕ್ಕೆಲ್ಲ 4 ವರ್ಷ ಆಗೈತೆ ಅಡಿಕೆ ಗಿಡಕ್ಕೆ. ಆ್ಯಂಡ್ ಮೊದಲನೇ ಹೊಂಬಾಳೆ ಬಂದೈತೆ ಇದೊಂದು.
ಇದು ನಮ್ಮಮ್ಮನ ಪುಟ್ಟ ಕೈ ತೋಟ. ಏನ್ ತಿಂದಿದೆ ಮದ?
ಸೊಂಟಕಾಯಿ.
ಸೌಂತಿಕಾಯಿ.
ಮಾವಿನಕಾಯಿ, ಮಾವಿನಕಾಯಿ.
ಕಾಮಿಕಾಯಿ.
ಏನ್ ಕೈ?
ಕಾಮಿಕಾಯಿ.
ಕಾವುಕಾಯಿ. Good bye, good bye.
ಗೊಬ್ಬೈ.
Good bye.
ಗೊಬ್ಬೈ.
ಬೆಳಿಗ್ಗೆ ಜೋಳ ಹಾಕಿದ್ವಲ್ಲ, ಅದಕ್ಕೆ ಈಗ ನಮ್ಮಪ್ಪ ಜೆಟ್ ಆನ್ ಮಾಡಿದ್ದಾರೆ, ಅಂದರೆ ನೀರು ಹೊಡಿತಾ ಇದ್ದಾರೆ ಈ ರೀತಿ ಜೆಟ್ಟಲ್ಲಿ. ಹಾಗೆ ಯುಗಾದಿ ಹಬ್ಬಕ್ಕೆ ಬಾಳೆಕಾಯಿನ ಹಣ್ಣು ಮಾಡೋದಕ್ಕೆ ಅಂತ ಫಸ್ಟು ಒಂದು ತಪ್ಪಲೆಗೆ ಗೋಣಿ ಚೀಲ ಹಾಕಿ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಬಾಳೆಕಾಯಿ ಚಿಪ್ಗಳನ್ನ ಮಡಿಕೊಳ್ತೈತೆ ನಮ್ಮಮ್ಮ. ಇದಕ್ಕೆ ಹಾಗೆ ಒಂದು 4 ಗಂಧದ ಕಡ್ಡಿನ ಹಸ್ಕೊಂಡು ಒಂದು ಬಾಳೆಕಾಯಿಗೆ ಚುಚ್ಬಿಟ್ಟು ಇದನ್ನ ಬಾಳೆಕಾಯಿ ಒಳಗೆ ಮಡಗ್ತಾರೆ. ಹಾಗೆ ಇದಕ್ಕೆ ಕ್ಯಾಪ್ನ ಕ್ಲೋಸ್ ಮಾಡಿ ಸ್ವಲ್ಪನೂ ಸಹಿತ ಗಾಳಿ ಆಡಬಾರ್ದು ಆ ರೀತಿ ಅದ್ರ ಮೇಲೆ ಪ್ಲಾಸ್ಟಿಕ್ ಚೀಲನ ಈ ರೀತಿ ಮುಚ್ಚುತ್ತೈತೆ. ಈ ರೀತಿ ಮಾಡೋದ್ರಿಂದ ಬಾಳೆಕಾಯಿ ಬೇಗ ಹಣ್ಣಾಗುತ್ತೆ. ಹಾಗೆ ನಾವು ಯಾವುದೇ ಕೆಮಿಕಲ್ ಏನು ಔಷಧಿ ಯೂಸ್ ಮಾಡ್ದೇ ಈ ರೀತಿ ಬೇಗ ಹಣ್ಣು ಮಾಡ್ಕೋಬೋದು. ಇವತ್ತಿನ ವ್ಲಾಗ್ ಹೀಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನನ್ನ ವೀಡಿಯೋಸ್ಗಾಗಿ ಸಪೋರ್ಟ್ ಮಾಡಿ. Thank you.